ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ, ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್. ಹಿಂದೆ ಸಂಪರ್ಕಿಸಿ.
ಕೇವಲ ಒಂದು ಗಂಟೆಯಲ್ಲಿ ನೀವು ಯಾರನ್ನಾದರೂ ವಶೀಕರಣಕ್ಕೆ ಮಾಡಿಕೊಳ್ಳಬಹುದು. ಇದು ತುಂಬ ಪ್ರಭಾವಶಾಲಿಯಾದ ವಶೀಕರಣ ತಂತ್ರವಾಗಿದೆ. ಈ ವಶೀಕರಣ ತಂತ್ರಕ್ಕೆ ಬೇಕಾಗುವ ಸಾಮಗ್ರಿಗಳು: ಈ ವಶೀಕರಣ ತಂತ್ರಕ್ಕೆ ಒಂದು ಲಿಂಬೆಹಣ್ಣು, ಒಂದು ಪೆನ್ನು, ಜೊತೆಗೆ ಒಂದು ಹಾಳೆ, ನೈಫ್ ಮತ್ತು ಕುಂಕುಮ ಬೇಕಾಗುತ್ತದೆ. ಇಷ್ಟೆಲ್ಲ ಸಾಮಗ್ರಿಗಳು ಈ ತಂತ್ರಕ್ಕೆ ಬೇಕಾಗುತ್ತದೆ. ಬನ್ನಿ ಈಗ ಈ ವಿಧಾನವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಹೇಳಿಕೊಡುತ್ತೇನೆ. ಮೊದಲಿಗೆ ಲಿಂಬೆಹಣ್ಣನ್ನು ಕೈಯಲ್ಲಿ ತೆಗೆದುಕೊಳ್ಳಿ. ಆ ಲಿಂಬೆಹಣ್ಣಿನ ಮೇಲೆ ನೀವು ಯಾರನ್ನು ವಶೀಕರಣಕ್ಕೆ ಮಾಡಿಕೊಳ್ಳಬೇಕು ಎಂದು ಅಂದುಕೊಂಡಿದ್ದೀರಾ ಅವರ ಹೆಸರನ್ನು ಮೊದಲು ಅದರ ಮೇಲೆ ಬರೆಯಿರಿ. ಈಗ ಅದರ ಸೇಮ್ ಅದರ ಬ್ಯಾಕ್ ಸೈಡ್ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಅವೆರಡೂ ಹೆಸರು ಮಧ್ಯದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕಿಕೊಳ್ಳಿ. ಇನ್ನೊಂದು ಸೈಡಿನಲ್ಲಿ ಒಂದು ಸ್ವಸ್ತಿಕ ಚಿಹ್ನೆಯನ್ನು ಮಾಡಿಕೊಳ್ಳಿ. ನಂತರ ಮೇಲೇನೂ ಕೂಡ ಒಂದು ಪ್ಲಸ್ ಚಿಹ್ನೆಯನ್ನು ಮಾಡಿಕೊಳ್ಳಿ. ಸೇಮ್ ಕೆಳಗೆ ಕೂಡ ಹಾಗೆ ಮಾಡಿಕೊಳ್ಳಿ. ಹೀಗೆ ಲಿಂಬೆಹಣ್ಣಿನ ಮೇಲೆ ಎರಡು ಹೆಸರುಗಳನ್ನು ಬರೆದು ಪ್ಲಸ್ ಚಿಹ್ನೆ ಮತ್ತು ಸ್ವಸ್ತಿಕ ಚಿಹ್ನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ಒಂದು ಹಾಳೆಯನ್ನು ತೆಗೆದುಕೊಂಡು ಇಷ್ಟೇ ಪ್ರಮಾಣದಲ್ಲಿ ಆ ಹಾಳೆಯನ್ನು ಕತ್ತರಿಸಿ. ಇಷ್ಟೇ ಪ್ರಮಾಣದಲ್ಲಿ ಹಾಳೆಯನ್ನು ಕತ್ತರಿಸಿ ತಗೊಂಡಿದ ನಂತರ ಆ ಹಾಳೆಯ ಮೇಲೆ ಎರಡು ಗೊಂಬೆಯ ಚಿತ್ರಗಳನ್ನು ರಚಿಸಿಕೊಳ್ಳಬೇಕಾಗುತ್ತದೆ. ಒಂದು ಗೊಂಬೆಯ ತಲೆಯ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಕೂದಲನ್ನು ತೆಗೆಯಿರಿ. ನಂತರ ಇನ್ನೊಂದು ಗೊಂಬೆಯ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಕೂದಲನ್ನು ತೆಗೆಯಿರಿ. ಹೀಗೆ ಎರಡು ಗೊಂಬೆ ಆಕಾರದಂತಿರುವ ಹೆಣ್ಣು ಮತ್ತು ಗಂಡು ಚಿತ್ರವನ್ನು ರಚಿಸಬೇಕು. ಈಗ ಕುಂಕುಮವನ್ನು ತೆಗೆದುಕೊಂಡು ಅದರ ಮೇಲೆ ಇದೇ ಪ್ರಕಾರವಾಗಿ ಹಚ್ಚಿಕೊಳ್ಳಿ. ಈಗ ಲಿಂಬೆಹಣ್ಣನ್ನು ತೆಗೆದುಕೊಂಡು ಅದನ್ನು ಕಟ್ಟು ಮಾಡಿಕೊಳ್ಳಿ. ಆ ಲಿಂಬೆಹಣ್ಣನ್ನು ಎರಡು ಹೋಳಾಗದಂತೆ ಕತ್ತರಿಸಿಕೊಳ್ಳಬೇಕು. ಹೀಗೆ ಕಟ್ಟು ಮಾಡಿಕೊಳ್ಳಿ. ಈಗ ಆ ಚಿತ್ರ ತೆಗೆದ ಹಾಳೆಯನ್ನು ತೆಗೆದುಕೊಳ್ಳಿ. ಹಾಳೆಯ ಮೇಲೆ ಲವಂಗವನ್ನು ಇಟ್ಟು ಅದನ್ನು ಫೋಲ್ಡ್ ಮಾಡಿಕೊಳ್ಳಿ. ಹೀಗೆ ಸಣ್ಣ ಆಕಾರದಲ್ಲಿ ಫೋಲ್ಡ್ ಮಾಡಿಕೊಳ್ಳಿ. ಹಾಗೆ ಫೋಲ್ಡ್ ಮಾಡಿದ ಮೇಲೆ ಆ ಲಿಂಬೆಹಣ್ಣಿನ ಮಧ್ಯದಲ್ಲಿ ಅದನ್ನು ಇಟ್ಟು ಬಿಡಿ. ಇದೇ ಪ್ರಕಾರದಲ್ಲಿ ಇಟ್ಟು ಈಗ ಲಿಂಬೆಹಣ್ಣನ್ನು ಕೂಡಿಸಿಕೊಳ್ಳಿ. ಈಗ ಕುಂಕುಮವನ್ನು ತೆಗೆದುಕೊಂಡು ಆ ಲಿಂಬೆಹಣ್ಣಿನ ಸುತ್ತಮುತ್ತ ಹಚ್ಚಿಕೊಳ್ಳಿ.
ಈ ವಶೀಕರಣ ವಿಧಾನವನ್ನು ನೀವು ರವಿವಾರ, ಮಂಗಳವಾರ ಮತ್ತು ಶುಕ್ರವಾರ ದಿನವಂದು ಅಥವಾ ಯಾವ ದಿನವಾದರೂ ಕೂಡ ನಡೆಯುತ್ತದೆ. ಈ ಲಿಂಬೆಹಣ್ಣನ್ನು ಹೀಗೆ ಮಾಡಿ ತಂತ್ರಿಸಿದ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ರಾತ್ರಿಯ ಸಮಯದಲ್ಲಿ ಆ ವ್ಯಕ್ತಿಯ ಮನೆಯ ಮೇಲೆ ಅದನ್ನು ಎಸೆದು ಬಿಡಿ. ಈ ವಶೀಕರಣ ವಿಧಾನವನ್ನು ನೀವು ಹೀಗೆ ಮಾಡಿದ್ದೇ ಆಗಿದ್ದರೆ ಆ ವ್ಯಕ್ತಿ ನಿಮ್ಮ ವಶಕ್ಕೆ ಆಗುತ್ತಾನೆ, ಗ್ಯಾರಂಟಿ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.